ನಮಸ್ತೆ, ನಾನು ರುಕ್ಮಿಣಿ ನಾಗಣ್ಣವರ್. ನಾನು ಟಿ.ಎಚ್. ಲವಕುಮಾರ್ ಅವರು ಬರೆದಿರುವ ಬಸಿರ ಬಯಕೆಯ ಹಾಡು ಕವಿತೆಯನ್ನು ವಾಚಿಸುತ್ತಿದ್ದೇನೆ. ಕೆಂಪೇಗೌಡ ರಸ್ತೆಯ ಸರಿದಾರಿಯ ಕೆಳಗಿಳಿದು ಸಾಗಿದರೆ ದಂಡಿ ದಂಡಿಯಾಗಿ ಸಿಗುತ್ತಾರೆ ನಗುವ ಬುದ್ಧರು. ಲೋಹಕ್ಕನುಗುಣವಾಗಿ, ತೂಕಕ್ಕನುಗುಣವಾಗಿ, ಆಕಾರಕ್ಕನುಗುಣವಾಗಿ, ರೂಪಕ್ಕನುಗುಣವಾಗಿ ಸೇಲಿಗಿಡಲಾಗಿದೆ ಆ ತಥಾಗತ ಶಾಕ್ಯಮುನಿಯನ್ನು. ನೆಲದೊಡಲ ಬಗೆದು ತೆಗೆದ ಸಂಪತ್ತಿನಿಂದ ಸೊಕ್ಕಿದ ಸಿರಿವಂತರ ಮನೆಯಲ್ಲಿ ಹೇಗೋ ಹಾಗೆಯೇ ಹಿಡಿ ಕೂಳಿಗೆ ಹಗಲಿರುಳೂ ರಕ್ತ ಬಸಿಯುವ ಶ್ರಮಿಕರ ಮನೆಯಲ್ಲೂ ನಗುವನಂತೆ ಈ ಗೌತಮ. ಥರಾವರಿ ಎರಕಗಳಲ್ಲಿ ತಯಾರಾದ ಇವನು ಸೇಲಾಗುತ್ತಾನೆ ಸಾವಿರ ಬೆಲೆಯ ನೋಟುಗಳಿಗೆ. ಅಯ್ಯೋ ದೇವರೇ, ಈ ಅಸಂಖ್ಯ ಲೋಹ ಮುದ್ದೆಗಳಲ್ಲಿ ಹೇಗೆ ಆರಿಸಲಿ ಯಾವ ಅಳತೆಗೂ ನಿಲುಕದ ಸಿದ್ಧನನ್ನು? ಆಸೆಗಳ ಹತ್ತಿಕ್ಕಿ ಅಪರಾತ್ರಿ ಮನೆ ಬಿಟ್ಟು, ಮುದ್ದು ಮಡದಿಯ ಹಾಲು ಹಸುಳೆಯ ಹಾಸಿಗೆಯಲ್ಲೇ ಬಿಟ್ಟು ಜಗದ ನೆಮ್ಮದಿಯ ಹುಡುಕುತ್ತಾ ಹೊರಟನಲ್ಲ ಆ ಕಡುದುಃಖಿ. ಆ ಅಂಥವನನ್ನು ಕಾಣಬಹುದೇ ಈ ಇಂಥ ನಾನು? ಈ ಸಂಡೆ ಬಜಾರುಗಳಲ್ಲಿ, ಬಣ್ಣ ಬಣ್ಣದ ಮಾಲುಗಳಲ್ಲಿ? ಆಗದಿದ್ದರೆ ಆ ಮಹಾರಾತ್ರಿಯ ಆ ಮಹಾನಿಷ್ಕ್ರಮಣ ಅದೆಷ್ಟು ಯಶೋದೆಯರು ಬೀದಿ ಪಾಲಾಗುತ್ತಿದ್ದರು, ಅದೆಷ್ಟು ರಾಹುಲರು ಅರಿವುಗೇಡಿಗಳಾಗಿ ಅಲೆದಾಡುತ್ತಿದ್ದರು. ನಿಕೇತನವ ತೊರೆದಲ್ಲದೆ ಆಗಬಹುದಿತ್ತೇ ಅವನು ಅನಿಕೇತನ? ಬುದ್ಧನೆಂದರೆ ಅಗಾಧ ಕಡಲು ಆವಿಯಾಗಿ ನಿಂತ ಬಾನು. ಬುದ್ಧನೆಂದರೆ ಕರುಣೆಯೇ ಟಿಸಿಲೊಡೆದ ಅನಂತ ಕಾನು. ಬುದ್ಧನೆಂದರೆ ಭೂಮಿತಾಯಿಯ ಬಸಿರ ಬಯಕೆಯ ಹಾಡು. ಒಲವಿನಿಂದಲ್ಲದೆ ಅದನ್ನು ಹಾಡಬಹುದೇ ಎಂದಾದರೂ ನಾನು? ಧನ್ಯವಾದಗಳು.